ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉಪಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ್ ಕಿ ಜೈ ಹೋ, ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯಸಾಗರ ಮಹಾರಾಜರು. ದ್ರವ್ಯಶುದ್ಧಿ, ಕ್ಷೇತ್ರಶುದ್ಧಿ, ಕಾಲಶುದ್ಧಿ ಮತ್ತು ಭಾವಶುದ್ಧಿ ಈ ವಿಚಾರದ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ತಿಳಿದುಕೊಂಡಿದ್ದೇವೆ. ಇದರ ಮುಂದುವರೆದ ಭಾಗ ಆಹಾರದಲ್ಲಿ ವಹಿಸಬೇಕಾದ ಮುನ್ನೆಚ್ಚರಿಕೆಗಳು ಏನು ಎಂದು ತಿಳಿಯೋಣ. ಅಡುಗೆ ಮಾಡುವ ಮತ್ತು ಊಟ ಮಾಡುವ ಮುನ್ನ ಶುಭ್ರವಾದ ಬಟ್ಟೆಯನ್ನು ತೊಟ್ಟು ಶುಚಿಯಾದ ಸ್ಥಾನದಲ್ಲಿ ಊಟ ಮಾಡಬೇಕು. ಏಕೆಂದರೆ ನಮ್ಮ ಚರ್ಮದ ಮೇಲೆ ಸ್ಟೆಫಲೈಕೋಕಾಯಿ, ಸ್ಟ್ರೆಪ್ಟೋಕೊಕಾಯಿ ಹಾಗೂ ಬೂಸ್ಟು ಮೊದಲಾದ ಸೂಕ್ಷ್ಮ ಜೀವಿಗಳಿರುತ್ತವೆ. ಇವು ವಸ್ತ್ರದಲ್ಲೂ ಕೈಕಾಲುಗಳಲ್ಲೂ ಇರುತ್ತವೆ. ಯಾವಾಗ ಮನುಷ್ಯನು ಸ್ನಾನ ಮಾಡದೆ ಅಥವಾ ಕೈಕಾಲು ಮುಖ ತೊಳೆಯದೆ ಊಟ ಮಾಡುತ್ತಾನೆ, ಆಗ ಅನೇಕ ಪ್ರಕಾರದ ಬ್ಯಾಕ್ಟೀರಿಯಾಗಳು ಊಟದೊಡನೆ ನಮ್ಮ ಹೊಟ್ಟೆಯನ್ನು ಸೇರುತ್ತವೆ. ವಿಜ್ಞಾನಿಗಳ ಪ್ರಕಾರ ಒಬ್ಬ ವಯಸ್ಕ ವ್ಯಕ್ತಿ ಪ್ರತಿದಿನ 17 ಲಕ್ಷ ಕಾರಬ ಜೀವಾಣುಗಳನ್ನು ಶೌಚ ಅಂದರೆ ಮಲದೊಡನೆ ಹೊರಹಾಕುತ್ತಾನೆ.
ಮನುಷ್ಯ ಶೌಚಕ್ರಿಯೆಯ ನಂತರ ಶುದ್ಧಿ ಮಾಡಿಕೊಳ್ಳುವಾಗ ಜೀವಾಣುಗಳು ಕೈಗಳಲ್ಲಿ ಅಂಟಿಕೊಳ್ಳುತ್ತವೆ ಮತ್ತು ಶರೀರ ಹಾಗೂ ವಸ್ತ್ರದಲ್ಲೂ ಸೇರಿಕೊಳ್ಳುತ್ತವೆ. ಶೌಚದ ನಂತರ ಸ್ನಾನ ಮಾಡದೆ ಊಟ ಮಾಡಿದರೆ ಆ ಜೀವಾಣುಗಳು ಊಟದ ಮೂಲಕ ಬಾಯಿಯನ್ನು ಸೇರುತ್ತವೆ ಮತ್ತು ಆ ಜೀವಾಣುಗಳಿಗೆ ಬಾಯಿ ಅಂದರೆ ಸ್ವರ್ಗಕ್ಕೆ ಸಮಾನವಿದೆ. ಈ ಜೀವಾಣುಗಳು ಹಲ್ಲುಗಳ ಸಂದಿಯಲ್ಲಿ ಸೇರಿಕೊಳ್ಳುತ್ತವೆ. ಇದರಿಂದ ಹಲ್ಲುಗಳು ಕೊಳೆಯುತ್ತವೆ. ಉಸಿರಾಟದಲ್ಲಿ ದುರ್ಗಂಧ ಬರುತ್ತದೆ ಮತ್ತು ಹಲ್ಲು ಹಾಳಾಗುತ್ತದೆ. ಮತ್ತೆ ಈ ಜೀವಾಣುಗಳು ಹೊಟ್ಟೆಯಲ್ಲಿ ಸೇರಿದ ನಂತರ ಸ್ವಲ್ಪ ಸಮಯದವರೆಗೆ ಯಾವ ಪ್ರಭಾವವನ್ನು ಬೀಳುವುದಿಲ್ಲ. ಆದರೆ ನಂತರ ಇವುಗಳ ಪ್ರಭಾವದಿಂದ ಮನುಷ್ಯನು ರೋಗಿಯಾಗುತ್ತಾನೆ. ಯಾರು ರಾತ್ರಿ ಭೋಜನ ಮಾಡುತ್ತಾರೆ ಮತ್ತು ಯಾರ ಮನೆಯಲ್ಲಿ ಅಟ್ಯಾಚ್ ಬಾತ್ರೂಮ್ಗಳು ಇವೆ, ಅವರುಗಳು ಅದರ ಬಾಗಿಲನ್ನು ತೆರೆಯುವಾಗ ಮತ್ತು ಮುಚ್ಚುವಾಗ ಅದರಲ್ಲಿರುವ ಸೂಕ್ಷ್ಮ ಜೀವಾಣುಗಳು ಹೊರಬರುತ್ತವೆ. ರಾತ್ರಿಯಲ್ಲಿ ಸೂರ್ಯನಲ್ಲಿರುವ ಅಲ್ಟ್ರಾವೈಲೆಟ್ ಕಿರಣಗಳ ಅಭಾವದಲ್ಲಿ ಈ ಜೀವಾಣುಗಳು ದ್ವಿಗುಣವಾಗಿ ವೃದ್ಧಿ ಹೊಂದುತ್ತವೆ. ಅಕ್ಕಪಕ್ಕದಲ್ಲಿ ಯಾರಾದರೂ ಊಟ ಮಾಡುತ್ತಿದ್ದರೆ ಅವು ಆಹಾರದ ಮೂಲಕ ಮಾನವನ ಶರೀರವನ್ನು ಪ್ರವೇಶಿಸುತ್ತವೆ ಹಾಗೂ ಅನೇಕ ರೋಗಗಳನ್ನು ಉಂಟು ಮಾಡಲು ಕಾರಣವಾಗಿದೆ. ದಿಗಂಬರ ಮುನಿಗಳು ಎಂದೂ ನೀರಿನಿಂದ ಸ್ನಾನ ಮಾಡುವುದಿಲ್ಲ ಹಾಗೂ ಮುಚ್ಚಿದ ಕೊಠಡಿಯಲ್ಲಿ ಕಟ್ಟಿರುವ ಶೌಚಾಲಯದ ಉಪಯೋಗ ಮಾಡುವುದಿಲ್ಲ. ಅವರು ನಗರದ ಹೊರಗೆ 1-2 ಕಿಲೋಮೀಟರ್ ದೂರದಲ್ಲಿ ಶೌಚ ಕ್ರಿಯೆಗೆ ಹೋಗುತ್ತಾರೆ.
ಆದ್ದರಿಂದ ನಗ್ನ ದೇಹದ ಕಾರಣ ವಾಯುಸ್ನಾನ ಮತ್ತು ಬಿಸಿಲಿನ ಸ್ನಾನಗಳು ಚೆನ್ನಾಗಿ ಆಗುತ್ತದೆ. ಅವರು ಊಟದ ಮೊದಲು ಕೈ ಕಾಲುಗಳನ್ನು ಮತ್ತು ಮುಖವನ್ನು, ಹೀಗೆ ಐದು ಅಂಗಗಳನ್ನು ಚೆನ್ನಾಗಿ ತೊಳೆದುಕೊಳ್ಳುತ್ತಾರೆ. ಆದ್ದರಿಂದ ಅವರಿಗೆ ಜಲಸ್ನಾನ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಇಂದು ಎಷ್ಟು ತಿನ್ನುವ ಪದಾರ್ಥಗಳ ಉತ್ಪಾದನೆ ಆಗುತ್ತಿದೆ, ಅವುಗಳಲ್ಲಿ ಹಾನಿಕಾರಕವಾದ ಅನೇಕ ಪ್ರಕಾರದ ರಾಸಾಯನಿಕ ವಸ್ತುಗಳು ಹಾಗೂ ಕೀಟನಾಶಕಗಳನ್ನು ಹಾಕಲಾಗುತ್ತದೆ ಮತ್ತು ಪಕ್ಷಿ ಬೀಟ ಅಂದರೆ ಮಲವನ್ನು ಹಾಕಲಾಗುತ್ತದೆ. ಅವುಗಳನ್ನು ಚೆನ್ನಾಗಿ ಶುದ್ಧೀಕರಣ ಮಾಡದೆ ಹೋದರೆ ಅವು ನಮ್ಮ ಶರೀರದಲ್ಲಿ ಸೇರಿಕೊಳ್ಳುತ್ತವೆ. ಆದ್ದರಿಂದ ಸೊಪ್ಪು, ತರಕಾರಿ, ಧಾನ್ಯ ಮೊದಲಾದವುಗಳನ್ನು ಚೆನ್ನಾಗಿ ಬಿಸಿ ನೀರಿನಲ್ಲಿ ತೊಳೆದು ಶುದ್ಧವಾದ ಬಟ್ಟೆಯಿಂದ ಒರೆಸಬೇಕು. ಈ ವಿಷಯವಾಗಿ ಆಹಾರ ತಜ್ಞರು ಆಗಿರುವ ರಿಚರ್ಡ್ ಡೌಮ್ಥವೇಟ್ ತಮ್ಮ ಪುಸ್ತಕದಲ್ಲಿ the growth ಇನ್ಫ್ಲೋಷನ್ನಲ್ಲಿ ಬೆಳೆಗಳಲ್ಲಿ ಪ್ರಯೋಗವಾಗುವ ನೈಟ್ರೇಟ್ ಆಹಾರದ ಸಮಯದಲ್ಲಿ ಬಾಯಲ್ಲಿರುವ ಬ್ಯಾಕ್ಟೀರಿಯಾಗಳೊಡನೆ ಬೆರೆತು ಕ್ಯಾನ್ಸರ್ ಉಂಟು ಮಾಡುವ ನೈಟ್ರೋಸಾಮಿನಿನ್ ತಯಾರಿಸಬಹುದು ಎಂದು ಹೇಳಿದ್ದಾರೆ. ರಾತ್ರಿ ಭೋಜನ ಮಾಡುವಾಗ ಆಹಾರದೊಡನೆ ಕ್ರಿಮಿ ಕೀಟಗಳು ಹೊಟ್ಟೆಯನ್ನು ಸೇರಿದರೆ ಅನೇಕ ಪ್ರಕಾರದ ಅಸಾಧ್ಯ ರೋಗಗಳು ಬರುತ್ತವೆ. ಉದಾಹರಣೆಗೆ, ಹೊಟ್ಟೆಯಲ್ಲಿ ಇರುವೆ ಹೊರಟು ಹೋದರೆ ಮೇಧಾವೃದ್ಧಿಯ ಘಾತವಾಗುತ್ತದೆ. ಮೂತ್ರಪಿಂಡದಲ್ಲಿ ವ್ಯತ್ಯಾಸವಾಗತೊಡಗುತ್ತದೆ. ಮೂತ್ರ ವಿಸರ್ಜನೆಯನ್ನು ಮಾಡುವಾಗ ಉರಿಯಾಗುತ್ತದೆ. ಒಂದು ವೇಳೆ ನೊಣ ಹೊಟ್ಟೆಗೆ ಹೋದರೆ ಬಿಳಿ ತುಣು ಬರುತ್ತದೆ. ಏಕೆಂದರೆ ನೊಣದ ಹೊಟ್ಟೆಯಲ್ಲಿರುವ ಅಮಿನೋ ಆಸಿಡ್ ನಮ್ಮ ಶರೀರಕ್ಕೆ ಘಾತಕವಾಗಿದೆ.
ಇಲಿಯ ಮಲ ಹೊಟ್ಟೆಗೆ ಸೇರಿದರೆ ಅಲರ್ಜಿ ಆಗುವ ಸಂಭವವಿದೆ. ಹೀಗೆ ಕೂದಲು ಹೊಟ್ಟೆಗೆ ಸೇರಿದರೆ ಸ್ವರಭಂಗ ಮತ್ತು ನೊಣಗಳಿಂದ ವಾಂತಿ ಮೊದಲಾದವು ಆಗುತ್ತದೆ ಎಂದು ಪ್ರಾಚೀನ ಧರ್ಮಶಾಸ್ತ್ರದಲ್ಲಿ ಬರೆದಿದ್ದಾರೆ. ಭೋಜನವನ್ನು ಆಕರ್ಷಕ, ದಪ್ಪ, ಖಾರ, ಸುಗಂಧಿತ ಮತ್ತು ಸ್ವಾದಿಷ್ಟವಾಗಿಸಲು ಉಪಯೋಗಿಸುವ ರಾಸಾಯನಗಳನ್ನು ಹಾನಿಕಾರಕವಾಗಿರುತ್ತವೆ. ಅಲ್ಲದೆ ಆಹಾರವು ಶರೀರದಲ್ಲಿರುವ ಅನ್ಯ ಪದಾರ್ಥಗಳೊಡನೆ ಬೆರೆತು ಹೊಸ ರಾಸಾಯನಿಕ ಪದಾರ್ಥಗಳನ್ನು ತಯಾರು ಮಾಡುತ್ತದೆ. ಇದು ಬಹಳ ಘಾತಕವಾಗಿದೆ. ವರ್ತಮಾನದಲ್ಲಿ ಖಾದ್ಯ ವನಸ್ಪತಿಗಳಲ್ಲಿ ಅಧಿಕ ಪೌಷ್ಟಿಕ ಹಾಗೂ ಉತ್ಪಾದನೆಯನ್ನು ಹೆಚ್ಚಿಸುವುದಕ್ಕಾಗಿ ಜೀವಜಂತುಗಳ ಗುಣಸೂತ್ರಗಳನ್ನು ಬೆರೆಸುತ್ತಾರೆ. ಉದಾಹರಣೆಗೆ ಸೋಯಾಬೀನ್ನಿನಲ್ಲಿ ಮೀನಿನ ಪ್ರಯೋಗವಾಗುತ್ತದೆ. ಜೆನೆಟಿಕ ಇಂಜಿನಿಯರಿಂಗ್ ಸಹಾಯದಿಂದ ವಿಜ್ಞಾನಿಗಳು ವನಸ್ಪತಿಯಲ್ಲಿ ವಿಶೇಷವಾದ ಪರಿವರ್ತನೆಯನ್ನು ತಂದಿದ್ದಾರೆ. ಅವುಗಳಲ್ಲಿ ಯಾವ ರೀತಿಯ ಹಾನಿಕಾರಕ ತತ್ವಗಳು ಪ್ರವೇಶ ಮಾಡುತ್ತವೆ ಎಂದು ಈಗಲೇ ಹೇಳುವುದು ಕಷ್ಟವಿದೆ. ಆದರೆ ಅವುಗಳ ಪರಿಣಾಮ ಬಹಳ ಭಯಂಕರವೆಂಬುದಂತೂ ನಿಜ. ಇಂಗ್ಲೆಂಡಿನ ನಿವಾಸಿಗಳು ಹಸುವಿನ ಶರೀರವನ್ನು ಹೆಚ್ಚು ಮಾಂಸಯುಕ್ತವಾಗಿ ಮಾಡಲು ಹುಲ್ಲಿನೊಡನೆ ಮಾಂಸವನ್ನು ಬೆರೆಸಿ ತಿನ್ನಿಸುತ್ತಾರೆ. ಮಾಂಸಾಹಾರದಿಂದ ಆ ಹಸುಗಳಲ್ಲಿ ಮೆದುಳಿನಲ್ಲಿ ಹುಚ್ಚುತನ ಬಂದಿತು ಮತ್ತು ಅವುಗಳ ಮಾಂಸವನ್ನು ತಿಂದವರ ಮೆದುಳು CJD ಎಂಬ ರೋಗದಿಂದ ಅರ್ಧ ವಿಕ್ಷಿಪ್ತ ಅಥವಾ ಹುಚ್ಚುತನ ಬಂದಿದೆ. ಆದ್ದರಿಂದ ಸರ್ಕಾರಕ್ಕೆ ಅವುಗಳನ್ನು ಕೊಂದು ಹೊರ ಎಸಗಬೇಕಾಯಿತು ಹಾಗೂ ಅವುಗಳ ಮಾಂಸವನ್ನು ಯಾರಿಗೂ ತಿನ್ನಲು ಕೊಡಬಾರದು ಎಂದು ಆಜ್ಞೆ ಮಾಡಲಾಯಿತು.
ಆದ್ದರಿಂದ ಶಾಕಾಹಾರಿ ಆಹಾರ ಪದಾರ್ಥಗಳನ್ನು ಶುದ್ಧೀಕರಿಸಿ ಬಹಳ ಜಾಗೃತೆಯಿಂದ ಆಹಾರ ಸೇವನೆ ಮಾಡಬೇಕು. ಹಸಿವೆ ಇಲ್ಲದೆ ಊಟ ಮಾಡಬಾರದು. ಹಸಿವು ಇಲ್ಲದೆ ತಿಂದ ಆಹಾರವು ವಿಷವಾಗುತ್ತದೆ. ಕೈಕಾಲುಗಳನ್ನು ತೊಳೆಯದೆ ಕೊಳಕು ವಸ್ತ್ರವನ್ನು ಉಟ್ಟು ಅಥವಾ ಬರೀ ಮೈಯಲ್ಲಿ ಗೃಹಸ್ಥರು ಊಟವನ್ನು ಮಾಡಬಾರದು. ಎಡಗೈಯಲ್ಲಿ ಊಟ ಮಾಡಬಾರದು. ಮನಸ್ಸು ಕೋಪದಲ್ಲಿರುವಾಗ ಊಟ ಮಾಡಬಾರದು. ಓಡುತ್ತಾ ಓಡುತ್ತಾ ಅಥವಾ ಮಲಗಿಕೊಂಡು ಊಟ ಮಾಡಬಾರದು ಎಂದು ಹೇಳಿದ್ದಾರೆ. ಕಾಲುಗಳನ್ನು ಇಳಿಬಿಟ್ಟು ಅಥವಾ ಕಾಲುಗಳನ್ನು ಅಲುಗಾಡಿಸುತ್ತಾ ಅಥವಾ ಮಾತನಾಡುತ್ತಾ ಅಭಕ್ಷ್ಯ ಆಹಾರವನ್ನು ಮಾಡುವವರ ಜೊತೆ ಕುಳಿತು ಅಪವಿತ್ರವಾದ ಸ್ಥಾನದಲ್ಲಿ ಮಲ, ಮೂತ್ರ, ಸತ್ತಜೀವ, ಮೂಳೆ ಮೊದಲಾದವು ಬಿದ್ದಿರುವ ಸ್ಥಾನದಲ್ಲಿ, ಕೊಳಕು ನೀರು ಹರಿಯುತ್ತಿರುವ ಸ್ಥಾನದಲ್ಲಿ ಆಹಾರವನ್ನು ಸೇವಿಸಬಾರದು. ಯಾವಾಗ ಸೂರ್ಯನ ಬೆಳಕು ಇರುತ್ತದೆ ಮತ್ತು ಬಲ ನಾಸಿಕದಲ್ಲಿ ಉಸಿರು ಚೆನ್ನಾಗಿ ನಡೆಯುತ್ತಿರುವಾಗ ಊಟ ಮಾಡಬೇಕು. ಸ್ನಾನ ಮಾಡಿದ ಕೂಡಲೇ ಊಟ ಮಾಡಬಾರದು. ಸ್ನಾನ ಮಾಡಿ ಮಂದಿರಕ್ಕೆ ಹೋಗಿ ಬಂದು ನಂತರ ಊಟ ಮಾಡಬೇಕು. ಏಕೆಂದರೆ ಸ್ನಾನದ ನಂತರ ಮಂದಿರ ದರ್ಶನ, ಪೂಜೆ ಪಾಠಗಳಲ್ಲಿ ಸುಮಾರು ಅರ್ಧ ಗಂಟೆಯಾಗುತ್ತದೆ. ಈ ನಂತರ ಸ್ನಾನವಾದ ಮೇಲೆ ಊಟ ಮಾಡಲು ಪರ್ಯಾಪ್ತವಾದ ಸಮಯವಾಗಿರುತ್ತದೆ. ಏಕೆಂದರೆ ಇನ್ನೊಂದು ಕಾರಣ, ಯಾವ ವ್ಯಕ್ತಿ ಮಂದಿರಕ್ಕೆ ಹೋಗಿ ಭಗವಂತನ ದರ್ಶನ ಮಾಡುತ್ತಾನೆ ಅವನ ಮನಸ್ಸು ಪ್ರಸನ್ನವಾಗಿರುತ್ತದೆ. ಮನಸ್ಸಿನಲ್ಲಿ ದುಷ್ಟ ಯೋಚನೆಗಳು ಪಲಾಯನ ಮಾಡುತ್ತವೆ. ಹಸಿವೆ ಚೆನ್ನಾಗಿ ಆಗುತ್ತದೆ ಮತ್ತು ಜೀರ್ಣವು ಚೆನ್ನಾಗಿ ಆಗತೊಡಗುತ್ತದೆ.
ಈಗಿನ ಕಾಲದಲ್ಲಿ ಮನುಷ್ಯರು ಮಣೆಯ ಮೇಲೆ ಕುಳಿತು ಊಟ ಮಾಡದೆ ಕುರ್ಚಿಗಳ ಮೇಲೆ ಕುಳಿತು ಅಥವಾ ಡೈನಿಂಗ್ ಟೇಬಲ್ಗಳ ಮೇಲೆ ಕುಳಿತು ಊಟ ಮಾಡುತ್ತಾರೆ. ಕುರ್ಚಿಗಳ ಮೇಲೆ ಕುಳಿತುಕೊಳ್ಳುವುದರಿಂದ ಕಾಲುಗಳು ಕೆಳಗೆ ನೇತು ಬಿಟ್ಟಿರುತ್ತವೆ. ಇದು ಸರಿಯಲ್ಲ. ಏಕೆಂದರೆ ಊಟ ಮಾಡುವಾಗ ರಕ್ತದ ಪರಿಚಲನೆ ಹೊಟ್ಟೆಯ ಕಡೆಗೆ ಅಧಿಕವಾಗಿರುತ್ತದೆ ಮತ್ತು ಮೆದುಳಿನ ಕಡೆಗೆ ಕಡಿಮೆಯಾಗುತ್ತದೆ. ಕಾಲು ಕೆಳಗೆ ಬಿಟ್ಟು ಕುಳಿತು ಊಟ ಮಾಡುವಾಗ ಮೆದುಳಿನ ಕಡೆಗೆ ರಕ್ತ ಪ್ರವಾಹ ಇನ್ನೂ ಕಡಿಮೆಯಾಗುತ್ತದೆ. ಏಕೆಂದರೆ ಕುಳಿತು ಊಟ ಮಾಡಿದರೆ ಕಾಲುಗಳು ಬಿಸಿಯಾಗುತ್ತವೆ. ಕಾಲಿನ ಮಾಂಸಖಂಡಗಳ ಮೇಲೆ ಒತ್ತಡ ಬೀಳುತ್ತದೆ. ಇದರಿಂದ ರಕ್ತವು ಹೃದಯದವರೆಗೆ ಹಾಗೂ ಹೃದಯದಿಂದ ಮೆದುಳಿಗೆ ಸರಾಗವಾಗಿ ರಕ್ತದ ಸರಬರಾಜುವಾಗುತ್ತದೆ. ಇದಕ್ಕೆ ಇನ್ನೊಂದು ಕಾರಣವೇನೆಂದರೆ, ಕುಳಿತು ಊಟ ಮಾಡುವಾಗ ಬೆನ್ನು ಊರಿ ನೇರವಾಗಿರುತ್ತದೆ. ಇದರಿಂದ ಪಚನಕ್ರಿಯೆ ಚೆನ್ನಾಗಿ ಆಗುತ್ತದೆ. ಆದ್ದರಿಂದ ನೆಲದ ಮೇಲೆ ಕುಳಿತು ಊಟ ಮಾಡಬೇಕು ಎಂದು ಹೇಳಿದ್ದಾರೆ. ಊಟ ಆದ ಮೇಲೆ ಮೆದುಳಿಗೆ ಭಾರ ಆಗುವಂತಹ ಕಠಿಣ ಅಧ್ಯಯನವನ್ನು ಸುಮಾರು ಊಟವಾದ ಅರ್ಧ ಗಂಟೆಯವರೆಗೆ ಮಾಡಬಾರದು. ವಜ್ರಾಸನದಲ್ಲಿ 10 ನಿಮಿಷವಾದರೂ ಕುಳಿತುಕೊಳ್ಳಬೇಕು. ಆನಂತರ ಬಲಗಡೆಗೆ ನೇರವಾಗಿ ಮತ್ತು ಎಡಗಡೆಗೆ ಮಗುಳಿನಲ್ಲಿ ಸ್ವಲ್ಪ ಸಮಯ ಮಲಗಬೇಕು. ಇದರಿಂದ ಮೆದುಳಿನವರೆಗೆ ರಕ್ತವು ಸರಾಗವಾಗಿ ಹರಿಯುತ್ತದೆ. ತಡೆದಿರುವ ಮಲವು ಹಗುರವಾಗುತ್ತದೆ. ಹೊಟ್ಟೆ ಚೆನ್ನಾಗಿ ಹಗುರವಾಗುತ್ತದೆ ಮತ್ತು ರಕ್ತ ಪರಿಚಲನೆ ಸರಿಯಾಗಿ ಆಗುತ್ತದೆ. ಊಟವನ್ನು ಸ್ವಾದಕ್ಕಾಗಿ ಅಂದರೆ ರುಚಿಗಾಗಿ ಮಾಡದೆ ಸ್ವಾಸ್ಥ್ಯ ಆರೋಗ್ಯದ ದೃಷ್ಟಿಯಿಂದ ಹಿತ ಮಿತ ಮಿಷ್ಟ ಅಂದರೆ ಹಿತಕಾರಿಯಾದ ಅವಶ್ಯಕತೆಗೆ ಅನುಗುಣವಾಗಿ ಊಟ ಮಾಡಬೇಕು. ಊಟ ಮಾಡುವ ಮೊದಲು ಊಟ ಮಾಡುವ ಸ್ಥಳ, ಪಾತ್ರೆ ಮತ್ತು ಆಹಾರ ಪದಾರ್ಥಗಳನ್ನು ಚೆನ್ನಾಗಿ ನೋಡಿಕೊಂಡು ಊಟ ಮಾಡಬೇಕು.
ಮನುಷ್ಯನ ಬಾಯಲ್ಲಿ 32 ಹಲ್ಲುಗಳಿವೆ. ಇವು ಬಾಯಿಗೆ ಬಂದ ಪದಾರ್ಥವನ್ನು 32 ಬಾರಿ ಚೆನ್ನಾಗಿ ಅಗಿದು ತಿನ್ನಬೇಕು ಎಂದು ಸೂಚಿಸುತ್ತವೆ. ಹೀಗೆ ಮಾಡದಿದ್ದರೆ ತಿನ್ನುವ ಆಹಾರದೊಂದಿಗೆ ಜೀರ್ಣವಾಗಲು ಬೇಕಾಗುವ ರಸಗಳು ಪೂರ್ಣ ಪ್ರಮಾಣದಲ್ಲಿ ಬೆರೆಯದೆ ಹೋಗುವುದರಿಂದ ಸರಿಯಾಗಿ ಜೀರ್ಣವಾಗುವುದಿಲ್ಲ. ಆಹಾರದಲ್ಲಿರುವ ಸಕ್ಕರೆಯ ಅಂಶ ಜೊಲ್ಲು ರಸವಿಲ್ಲದೆ ಕರಗುವುದಿಲ್ಲ. ಕರಳು ಬೇಗ ಹಾಳಾಗುತ್ತದೆ. ಮೂತ್ರಪಿಂಡವು ಬೇಗನೆ ಹಾಳಾಗುತ್ತದೆ. ಹೀಗೆ ಇನ್ನೂ ಅನೇಕ ತೊಂದರೆಗಳು ಉಂಟಾಗುತ್ತವೆ. ಅನೇಕ ರೋಗಗಳಿಗೆ ಗುರಿಯಾಗಬೇಕಾಗುತ್ತದೆ. ಅನ್ಯಾಯದ ಮಾರ್ಗದಲ್ಲಿ ಗಳಿಸಿದ ಹಣದಿಂದ ತಯಾರಾದ ಭೋಜನವು ಮನುಷ್ಯನನ್ನು ಧರ್ಮ, ಕರ್ಮ, ಶ್ರದ್ಧೆ, ನ್ಯಾಯ, ನೀತಿ, ಸದಾಚಾರ ಮೊದಲಾದವುಗಳಿಂದ ದೂರ ಮಾಡುತ್ತದೆ ಮತ್ತು ಪ್ರಾಮಾಣಿಕವಾಗಿ ಧರ್ಮದಿಂದ ದೊರೆತ ಹಣದಿಂದ ತಯಾರಾದ ಭೋಜನ ಧರ್ಮ, ಕರ್ಮ ಮೊದಲಾದ ಶುಭ ಭಾವನೆಗಳೊಡನೆ ಜೋಡಿಸುತ್ತದೆ. ಆದ್ದರಿಂದ ಅನ್ಯಾಯದ ಊಟವನ್ನು ಮಾಡಬಾರದು. ಅನ್ಯಾಯ ಪೂರ್ವಕ ಗಳಿಸಿದ ಹಣದಿಂದ ತಯಾರಾದ ಭೋಜನ ಅಹಿಂಸಕವಾಗುವುದಿಲ್ಲ ಮತ್ತು ಅದರಿಂದ ಬುದ್ಧಿಯು ನಿರ್ಮಲವಾಗುವುದಿಲ್ಲ. ಊಟದಲ್ಲಿರುವ ಆಸಕ್ತಿ ಕ್ರೋಧವನ್ನು ಹುಟ್ಟಿಸುತ್ತದೆ. ಇಚ್ಛೆ ಮನಸ್ಸಿನಲ್ಲಿ ಹುಟ್ಟುತ್ತದೆ. ಆದ್ದರಿಂದ ಮನಸ್ಸಿನ ಗುಲಾಮರಾಗಿ ಹೆಚ್ಚು ಊಟ ಮಾಡಬಾರದು ಎಂದು ಹೇಳಿದ್ದಾರೆ. ತ್ಯಾಗಿ, ತಪಸ್ವಿ ವ್ರತಿಗಳಿಗೆ ಆಹಾರದಾನ ಮಾಡಿ ಪ್ರೇಮ, ವಾತ್ಸಲ್ಯ, ಧರ್ಮಭಾವನೆ, ಆತ್ಮಶಾಂತಿ ಹಾಗೂ ಬ್ರಹ್ಮಚರ್ಯಕ್ಕಾಗಿ ಮತ್ತು ಶರೀರ ರಕ್ಷಣೆಗಾಗಿ ಊಟವನ್ನು ಮಾಡಬೇಕು.
ಊಟ ಮಾಡುವ ಮೊದಲು ಹಾಗೂ ಊಟದ ನಂತರ ಪಂಚಪರಮೇಷ್ಠಿ ಅಂದರೆ ಇಷ್ಟದೇವತೆಯ ಸ್ಮರಣೆಯನ್ನು 9 ಬಾರಿ ಮಾಡಬೇಕು. ಇದರಿಂದ ಊಟದ ಇಚ್ಛೆಯಿಂದ ಮುಕ್ತಿ, ಪರಿಣಾಮದಲ್ಲಿ ಸ್ವಚ್ಛಂದತೆ ಉಂಟಾಗುವುದಿಲ್ಲ. ಈ ಊಟದ ಕಡೆಗೆ ಆಸಕ್ತಿ ಉಂಟಾಗದಿರಲಿ ಎಂದು ಹಾಗೂ ಇದರಿಂದ ಉಂಟಾಗಿರುವ ಹಿಂಸೆಗೆ ಪ್ರಾಯಶ್ಚಿತವನ್ನು ಕೇಳುವುದಕ್ಕಾಗಿ 9 ಬಾರಿ ನಮೋಕಾರ ಮಂತ್ರವನ್ನು ಸ್ಮರಿಸಬೇಕು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಕೆಲವು ಭಯಂಕರ ಸತ್ಯ ಘಟನೆಗಳನ್ನು ತಿಳಿಯೋಣ. ಎಲ್ಲರಿಗೂ ಜಯ ಜಿನೇಂದ್ರ.